ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮಹಾಕುಂಭಮೇಳ ಆಯಿತು, ಕಲ್ಕಿಯ ಆಗಮನ ಯಾವಾಗ ಅಂತ ನೋಡೋಣ, ಹಾಗೂ ಈ ಕಲ್ಕಿ ಎಂದರೆ ಯಾರು ಅಂತ ನೋಡೋಣ, ಹಾಗೂ ಕಲ್ಕಿಯನ್ನು ಕಂಡರೆ ಯಾಕೆ ಇಷ್ಟು ಭಯ ಅಂತ ಕೂಡ ನೋಡೋಣ ಬನ್ನಿ. ಹಾಗೂ ಪುರಾಣ ಸಿದ್ಧಾಂತಗಳು ಇದರ ಬಗ್ಗೆ ಏನು ಹೇಳುತ್ತವೆ ಅಂತ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ ಮತ್ತು ಈ ವಿಡಿಯೋವನ್ನು ಕೊನೆ ತನಕ ನೋಡಿ ನಮಗೆ ಸಪೋರ್ಟ್ ಮಾಡಿ. ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ಯಶಸ್ವಿಯಾಗಿ ಮುಕ್ತಾಯವಾಯಿತು. ಈ ವೇಳೆ ಕಲ್ಕಿಯ ಆಗಮನದ ಬಗ್ಗೆ ಚರ್ಚೆಗಳು ಜೋರಾಗಿವೆ. ಕಲ್ಕಿಯು ಕಲಿಯುಗದ ಕೊನೆಯಲ್ಲಿ ಧರ್ಮವನ್ನು ಪುನಃಸ್ಥಾಪಿಸಲು ಬರುವ ವಿಷ್ಣುವಿನ 10ನೇ ಅವತಾರ ಎಂದು ನಂಬಲಾಗಿದೆ. ಹಾಗಿದ್ದರೆ ಕಲ್ಕಿ ಆಗಮನ ಯಾವಾಗ ಗೊತ್ತಾ? ಇಲ್ಲಿದೆ ನೋಡಿ ನಿಮಗೆ ಉತ್ತರ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ನಡೆದ ಮಹಾಕುಂಭ ಮೇಳ ಯಾವುದೇ ಕುಂದುಕೊರತೆ ಇಲ್ಲದೆ ಸಂಪನ್ನಗೊಂಡಾಗಿದೆ. ವಿಶ್ವದ ಅತಿದೊಡ್ಡ ಧಾರ್ಮಿಕ ಸಭೆಗಳಲ್ಲಿ ಒಂದಾಗಿ ಮಹಾಕುಂಭ ಮೇಳ ಜಗತ್ತಿನ ಗಮನ ಸೆಳೆಯಿತು. ಈ ವೇಳೆ ಭಾರತದಾದ್ಯಂತ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಶಕ್ತಿಗಳು ಮೊಳಗಿದವು. ಪ್ರಯಾಗ್ರಾಜ್ನತ್ತ ಭಕ್ತಾದಿಗಳು ಧಾವಿಸಿ ತ್ರಿವೇಣಿಯ ಪವಿತ್ರ ನೀರಿನಲ್ಲಿ ಮಿಂದು ಪುನೀತಗೊಂಡರು. ಮಹಾಕುಂಭಮೇಳ ಜರುಗಿದ ಬೆನ್ನಲ್ಲೇ ಧರ್ಮ, ಕರ್ಮ, ಕರ್ತವ್ಯ, ಬ್ರಹ್ಮಾಂಡದ ಶಕ್ತಿ ಇವೆಲ್ಲದರ ಬಗ್ಗೆ ಚರ್ಚೆ ಜೋರಾಗಿತ್ತು. ಇವುಗಳ ಜೊತೆಗೆ ವಿಷ್ಣುವಿನ 10ನೇ ಅವತಾರವಾದ ಕಲ್ಕಿಯ ಆಗಮನದ ಬಗ್ಗೆಯೂ ಮಾತುಕತೆ ಜೋರಾಗಿದೆ. ಮಹಾಕುಂಭಮೇಳ ಸಂಪನ್ನಗೊಂಡ ಬೆನ್ನಲ್ಲೇ ಭೂಮಿಯ ಮೇಲಿನ ಎಲ್ಲ ದುಷ್ಟಶಕ್ತಿಗಳನ್ನು ಕೊನೆಗೊಳಿಸಲು ಕಲ್ಕಿ ಬರುತ್ತಾನೆ ಎಂಬ ನಂಬಿಕೆ ಹೆಚ್ಚಾಗಿದೆ. ಕಲಿಯುಗದಲ್ಲಿ ಅಧರ್ಮ ಹೆಚ್ಚಾದಾಗ ಧರ್ಮವನ್ನು ರಕ್ಷಿಸಲು ಭಗವಾನ್ ವಿಷ್ಣು ಕಲ್ಕಿಯ ರೂಪದಲ್ಲಿ ಭೂಮಿಯ ಮೇಲೆ 10ನೇ ಅವತಾರವನ್ನು ತೆಗೆದುಕೊಳ್ಳುತ್ತಾನೆ ಎಂದು ನಂಬಲಾಗಿದೆ. ಇವಾಗ ಕಲ್ಕಿ ಯಾರು ಮತ್ತು ಅವನ ಕಾರ್ಯ ಏನು ಅಂತ ನೋಡೋಣ ಬನ್ನಿ. ಹಿಂದೂ ದಂತಕಥೆಗಳ ಪ್ರಕಾರ ಕಲ್ಕಿಯು ಕಲಿಯುಗದ ಕೊನೆಯಲ್ಲಿ ಧರ್ಮವನ್ನು ಪುನಃಸ್ಥಾಪಿಸಲು ಮತ್ತು ಅಧರ್ಮವನ್ನು ನಾಶ ಮಾಡಲು ಬರುವ ಓರ್ವ ಯೋಧ ಎಂಬ ನಂಬಿಕೆ ಇದೆ. ಕಲ್ಕಿಯನ್ನು ವಿಷ್ಣುವಿನ 10ನೇ ಮತ್ತು ಕೊನೆಯ ಅವತಾರವೆಂದು ಪರಿಗಣಿಸಲಾಗಿದೆ. ರಾಮ ಶ್ರೀಕೃಷ್ಣನಂತೆ ಕಲ್ಕಿ ಕೂಡ ದೊಡ್ಡ ದುಷ್ಟಶಕ್ತಿಗಳ ನಾಶ ಮಾಡಲು ಭೂಮಿಗೆ ಬರುತ್ತಾನೆ ಎಂದು ಪುರಾಣಗಳು ಹೇಳುತ್ತವೆ.
ಕಲ್ಕಿಯನ್ನು ಬಿಳಿ ಕುದುರೆ ಏರಿ ಬೆಂಕಿಯ ಕತ್ತಿ ಹಿಡಿದು ಭ್ರಷ್ಟ ಜಗತ್ತಿಗೆ ನ್ಯಾಯ ಒದಗಿಸಲು ಸಿದ್ಧವಾಗಿರುವ ಉಗ್ರ ಯೋಧನನ್ನಾಗಿ ಚಿತ್ರಿಸಲಾಗಿದೆ. ಹಲವು ಹಿಂದೂ ಧರ್ಮಗ್ರಂಥಗಳು ಮತ್ತು ಕಥೆಗಳು ಕಲ್ಕಿಯನ್ನು ರಾಮನಂತೆಯೇ ಯೋಧ ಎಂದು ವಿವರಿಸುತ್ತವೆ ಮತ್ತು ಕಲಿಯುಗದಲ್ಲಿ ಪ್ರಾರಂಭವಾದ ಅವ್ಯವಸ್ಥೆಯನ್ನು ಕೊನೆಗೊಳಿಸಲು ಅಂತಿಮವಾಗಿ ಒಂದು ಅವತಾರ ಬರುತ್ತದೆ, ಅದುವೇ ಕಲ್ಕಿ ಎನ್ನಲಾಗುತ್ತದೆ. ಅನ್ಯಾಯ, ಅಕ್ರಮ, ಕತ್ತಲೆ, ಹತಾಶೆ ಮತ್ತು ನೈತಿಕ ಅವನತಿಗಳೇ ತುಂಬಿರುವ ಕಲಿಯುಗವನ್ನು ಶುದ್ಧೀಕರಿಸಲು ಮತ್ತು ವಿಶ್ವಚಕ್ರವನ್ನು ಮರುಹೊಂದಿಸಲು vishnu ಕಲ್ಕಿಯ ಅವತಾರ ತಾಳಲಿದ್ದಾನೆ. ನಂತರ ಹೊಸ ಯುಗ ಪ್ರಾರಂಭವಾಗುತ್ತದೆ ಎಂಬ ನಂಬಿಕೆ ಇದೆ. ಇವಾಗ ನಾವು ಕಲ್ಕಿ ಭೂಮಿಗೆ ಯಾವಾಗ ಬರುತ್ತಾನೆ ಅಂತ ನೋಡೋಣ ಬನ್ನಿ. ಕಲ್ಕಿ ಯಾವಾಗ ಬರುತ್ತಾನೆ ಮತ್ತು ಅವನು ದುಷ್ಟತನವನ್ನು ಹೇಗೆ ಜಯಿಸುತ್ತಾನೆ ಎಂಬುವುದು ಎಲ್ಲರ ಪ್ರಶ್ನೆ. ವಿದ್ವಾಂಸರಿಂದ ಪುರೋಹಿತರವರೆಗೆ, ಭಕ್ತರಿಂದ ಪಿತೂರಿ ಸಿದ್ಧಾಂತಗಳವರೆಗೆ ಎಲ್ಲರೂ ಕಲ್ಕಿಯ ಬಗ್ಗೆ ತಿಳಿದುಕೊಳ್ಳಲು ಹಾತೊರೆಯುತ್ತಾರೆ. ಹಿಂದೂ ಧರ್ಮಗ್ರಂಥಗಳು ಹೇಳುವಂತೆ ಕಲಿಯುಗವು 4,32,000 ವರ್ಷಗಳವರೆಗೆ ಇರುತ್ತದೆ ಮತ್ತು ನಾವು ಕೇವಲ 5,000 ವರ್ಷಗಳನ್ನು ಮಾತ್ರ ಕಳೆದಿದ್ದೇವೆ. ಕಲಿಯುಗವು ಕೊನೆಗೊಳ್ಳಲು 4 ಲಕ್ಷ ವರ್ಷಗಳಿಗಿಂತ ಹೆಚ್ಚು ಸಮಯ ಉಳಿದಿದೆ. ಹೀಗೆ ಲೆಕ್ಕಾಚಾರಗಳೊಂದಿಗೆ ಹೋದರೆ ಕಲ್ಕಿಯ ಆಗಮನವು ಇನ್ನೂ ಸಾವಿರಾರು ವರ್ಷಗಳ ದೂರದಲ್ಲಿದೆ. ಇವಾಗ ಕಲ್ಕಿ ಆಗಮನದ ಬಗ್ಗೆ ಮತ್ತೊಂದು ಸಿದ್ಧಾಂತದ ಬಗ್ಗೆ ನೋಡೋಣ ಬನ್ನಿ. ಕೆಲವರು ಕಲ್ಕಿಯ ಆಗಮನವು ಕಲಿಯುಗದ ಕೊನೆಯ ವರ್ಷಗಳ ಮೇಲೆ ಅವಲಂಬಿತವಾಗಿಲ್ಲ, ಬದಲಿಗೆ ಪಾಪಕಾಘಡ್ ಅಥವಾ ಪಾಪಗಳ ಮಡಕೆ ಎಷ್ಟು ತುಂಬಿದೆ ಎಂಬುದರ ಮೇಲೆ ಅವಲಂಬಿತವಾಗಿದೆ ಎಂದು ಹೇಳುತ್ತಾರೆ. ಪಾಪಗಳು ಹೆಚ್ಚಾದಾಗ ಕಲ್ಕಿ ಕಲಿಯುಗವನ್ನು ಕೊನೆಗೊಳಿಸುತ್ತಾನೆ ಎಂಬ ನಂಬಿಕೆ ಕೂಡ ಇದೆ. ಕಲ್ಕಿಯ ಆಗಮನ ಯಾವಾಗ ಎಂಬ ಪ್ರಶ್ನೆ ಜೊತೆಗೆ ಕೆಲವು ಪುರಾಣಗಳು ಕಲ್ಕಿ ಈಗಾಗಲೇ ಇಲ್ಲಿದ್ದಾನೆ, ಜನರ ನಡುವೆ ವಾಸಿಸುತ್ತಿದ್ದಾನೆ ಮತ್ತು ಭೂಮಿಯನ್ನು ಕೆಟ್ಟ ಸ್ಥಳವನ್ನಾಗಿ ಮಾಡುತ್ತಿರುವ ಅನೇಕರ ಜೀವನವನ್ನು ಕೊನೆಗೊಳಿಸುತ್ತಿದ್ದಾನೆ ಎಂದು ಕೆಲ ಸಿದ್ಧಾಂತಗಳು ಹೇಳುತ್ತವೆ. ಪರಶುರಾಮ ಮತ್ತು ಅಶ್ವತ್ಥಾಮರು ಭೂಮಿಯಲ್ಲಿ ಸುತ್ತಾಡುತ್ತಿರುವಂತೆ ಕಲ್ಕಿಯು ಅವರೊಂದಿಗೆ ಇದ್ದಾನೆ ಎನ್ನಲಾಗುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಇತರರಿಗೂ ಶೇರ್ ಮಾಡಿ. ಹಾಗೂ ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಒತ್ತಿ.